F D public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಚನ್ನರಾಯಪಟ್ಟಣ ಸುಮಾರು ಹತ್ತು ಕೋಟಿ ರು ವೆಚ್ಚದಲ್ಲಿ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ನ್ಯಾಯಾಲಯಗಳ ಸಂಕೀರ್ಣದ ಕಾಮಗಾರಿಯನ್ನು ಶಾಸಕ ಸಿ.ಎನ್.ಬಾಲಕೃಷ್ಣ ಸೋಮವಾರ ವೀಕ್ಷಿಸಿ, ಎರಡು ಸಾವಿರ ಇಪ್ಪತ್ತೈದರ ಫೆಬ್ರವರಿ ಒಳಗೆ ಕಾಮಗಾರಿ ಮುಗಿದು ನ್ಯಾಯಾಧೀಶರು, ವಕೀಲರುಗಳು ಹಾಗೂ ಸಾರ್ವಜನಿಕರ ಸೇವೆಗೆ ಲಭ್ಯವಾಗಲಿದೆ ಎಂದು ತಿಳಿಸಿದರು.
ಕೋರ್ಟ್ ಕಟ್ಟಡದ ಕಾಮಗಾರಿನ ವೀಕ್ಷಣೆ ಮಾಡಲಿಕ್ಕೆ ಆ ಒಂದು ಪ್ರಗತಿ ಹಂತವನ್ನು ಪರಿಶೀಲನೆ ಮಾಡಿ ಬಂದಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಬಾರ್ ಕೌನ್ಸಿಲ್ ಅಧ್ಯಕ್ಷರು ಸುಂದರ್ ಅವರು ಹಾಗೂ ಎಲ್ಲ ನಮ್ಮ ಬೋರೇಗೌಡರು, ಎಲ್ಲ ಬಸವರಾಜು, ಎಲ್ಲ ಪದಾಧಿಕಾರಿಗಳು ಕೂಡ ಇದ್ದಾರೆ. ನಮ್ಮ ಎ ಡಬ್ಲ್ಯೂ ರುಕ್ಮಿಣಿ ಮೇಡಮ್ ಇದ್ದಾರೆ. ಅದೇ ರೀತಿ ಗುತ್ತಿಗೆದಾರರಾದಂಥ ಸೋಮಶೇಖರ್ ಅವರನ್ನು ಕೂಡ ಇವತ್ತು ಇಲ್ಲಿಗೆ ಕರೆಸಿದ್ದೇವೆ. ಏಕೆಂದರೆ ಈ ಕಟ್ಟಡ ಪೂರ್ಣಗೊಳ್ತಕ್ಕಂಥ ಅವಧಿ ಡಿಸೆಂಬರ್ ಎಂಡಿಗೆ ಮುಗಿಬೇಕಾಯಿತು. ಇನ್ನು ಒಂದೂವರೆ ತಿಂಗಳು ಅವರು ಹೆಚ್ಚಿನ ಕಾಲಾವಕಾಶನ ತೆಗೆದುಕೊಂಡಿದ್ದಾರೆ. ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಟ್ಟಡ ಕಾಮಗಾರಿ ಒಂದು ಹಂತಕ್ಕೆ ಬಂದಿದೆ. ಈಗಾಗಲೇ ನನ್ನ ಪ್ರಕಾರ ಸೆವೆಂಟಿ ಪರ್ಸೆಂಟ್ ಮುಗಿದಿದೆ. ಇನ್ನು ಮೂವತ್ತು ಪರ್ಸೆಂಟ್ ಕಾಮಗಾರಿ ಪೂರ್ಣಗೊಳ್ಳಬೇಕಾಗಿದೆ. ಮೂಲ ಕಾಂಟ್ರಾಕ್ಟರ್ನೇ ಕರೆಸಿದ್ದೀವಿ. ಅದಕ್ಕೋಸ್ಕರ ಮಧ್ಯದಲ್ಲಿ ಒಂದು ಸ್ವಲ್ಪ ವಿಳಂಬ ಆಯಿತು. ಅದನ್ನು ಮೂಲ ಕಾಂಟ್ರಾಕ್ಟರ್ ಅದರ ಜವಾಬ್ದಾರಿ ತಗೊಂಡು ಕಾಮಗಾರಿನ ನಿರ್ವಹಿಸ್ತಾ ಇದ್ದಾರೆ. ಇವತ್ತು ಇಲ್ಲಿ ನಮ್ಮ ಕೋರ್ಟ್ ಕಾಂಪ್ಲೆಕ್ಸ್ನಲ್ಲಿ ಸುಮಾರು ಏಳು ಕೋರ್ಟ್ಗಳು ಬರ್ತವೆ. ಈಗಾಗಲೇ ನಮ್ಮ ಮಾನ್ಯ ನ್ಯಾಯಾಧೀಶರು ಬೇರೆ ಒಂದು ಇದರಲ್ಲಿ ಆ ಒಂದು ಒಂದು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅಲ್ಲಿ ನಮ್ಮ ಕಕ್ಷಿದಾರರಿಗಿರ್ಬೋದು, ಅಡ್ವೊಕೇಟ್ಸ್ಗಿರ್ಬೋದು ಎಲ್ಲ ಸಮಸ್ಯೆ ಆಗ್ತಾ ಇದೆ. ಒಟ್ಟಾರೆ ಜನವರಿ ಮೂವತ್ತರೊಳಗಡೆ ಪೂರ್ಣಗೊಳಿಸಿ ಹ್ಯಾಂಡ್ ಓವರ್ ಮಾಡಬೇಕು ಅಂತ ಸೂಚನೆ ಕೂಡ ನೀಡಿದ್ದೀವಿ. ಆದರೆ ಇನ್ನೊಂದು ಹತ್ತು ಹದಿನೈದು ದಿವಸ ಹಿಂದೆ ಮುಂದೆ ಆಗ್ಬೋದು ಅನ್ನೋದೊಂದು ಅಭಿಪ್ರಾಯ ಕೂಡ ಇದೆ. ಇದೆಲ್ಲ ಪಬ್ಲಿಕ್ಸ್ಗೆ ವೆಹಿಕಲ್ಗಳು ನಿಲ್ಸಕ್ಕಂಥದ್ದಕ್ಕೆ ಪಾರ್ಕಿಂಗು ಕೂಡ ಅದರಲ್ಲಿ ನಾವು ಮಾಡಬೇಕಾಗಿರುವಂಥ ಒಂದು ಅನಿವಾರ್ಯತೆ ಇದೆ. ಇಲ್ಲಿ ನಮ್ಮ ಅಡ್ವೊಕೇಟ್ಸ್ ವಿಂಗ್ ಏನು ಹೇಳ್ತಾ ಇದ್ದಾರೆ, ಇವತ್ತು ಒಂದು ಪಬ್ಲಿಕ್ ಟಾಯ್ಲೆಟ್ ಒಂದು ಬೇಕಾಗ್ತದೆ ಮುನ್ಸಿಪಾಲ್ಟಿಯಿಂದ ಅಂತ ಹೇಳ್ತಾರೆ. ಗೌರವಾನ್ವಿತ ನ್ಯಾಯಾಲಯ ಮತ್ತು ಆಡಳಿತ ನ್ಯಾಯಾಂಗ ಇಲಾಖೆ ಒಂದು ಅನುಮತಿ ಕೊಟ್ಟರೆ ನಾವು ಪುರಸಭಾ ವತಿಯಿಂದ ಒಂದು ಶೌಚಾಲಯವನ್ನು ಕೂಡ ಪ್ರತ್ಯೇಕವಾಗಿ ನಿರ್ಮಾಣ ಮಾಡಿಸ್ಲಿಕ್ಕೂ ಕೂಡ ಅವಕಾಶ ಮಾಡ್ತೀವಿ. ತಾವು ಸ್ವಲ್ಪ ಎಲ್ಲ ನೀವು ಅಲ್ಲಿ ಮುಖ್ಯ ನ್ಯಾಯಾಧೀಶರ ಜೊತೆ ಚರ್ಚೆ ಮಾಡಿ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ರೆ ಅದಕ್ಕೆ ಕಾರ್ಯಕ್ರಮವನ್ನು ರೂಪಿಸ್ಕೊಡ್ತೀವಿ ಅಂತ ಕೂಡ ಹೇಳಿ, ಈ ಹಿಂದೆನೂ ಕೂಡ ಹೊಸ ಕೋರ್ಟ್ ಕಾಂಪ್ಲೆಕ್ಸ್ ಆಗಿದೆ. ಇದಾದರೆ ಸುಮಾರು ಹದಿಮೂರು ಸಾವಿರದ ಐನೂರು ಕೇಸ್ ಇದೆ ಅಂತ ಮಾಹಿತಿನ ತಿಳ್ಕೊಂಡಿದ್ದೀವಿ. ಇನ್ನೊಂದು ಕೋರ್ಟ್ ಬರ್ತಾ ಇದೆ ಅನ್ನೋದು ಮಾಹಿತಿ ಇದೆ, ತಿಳಿಸಿದ್ದಾರೆ. ಬಹುಶಃ ಇದು ಆದರೆ ಪೂರ್ಣ ಪ್ರಮಾಣದಲ್ಲಿ ಈ ಒಂದು ನ್ಯಾಯಾಂಗ ವ್ಯವಸ್ಥೆಗೆ ಒಂದು ಸುಲಲಿತವಾದಂಥ ಒಂದು ರಚನಾತ್ಮಕವಾಗಿ ಕರ್ತವ್ಯ ನಿರ್ವಹಿಸ್ತಕ್ಕಂಥದ್ದಕ್ಕೆ ಈ ಕಟ್ಟಡ ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇದಲ್ದಲೆ ಹತ್ತು ಕೋಟಿ ಇದಲ್ದಲೆ ಮೇಲಂತಸ್ತುಗಳಿಗೆ ಎಂಟು ಕೋಟಿ ಹಿಂದೆಯೇ ಪ್ರಾವಿಸನ್ ಇದೆ. ಅದು ಮಂಜೂರಾತಿಗೆ ಇದು ರಾಜ್ಯ ಮಟ್ಟದ ಮುಖ್ಯ ಕಾರ್ಯದರ್ಶಿಗಳ ಅಂತ ಹಂತದಲ್ಲಿದೆ. ಅದನ್ನು ಕೂಡ ಒಂದು ಅನುಮೋದನೆ ಪಡಿಸ್ತಕ್ಕಂಥದ್ದಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಕಾಮಗಾರಿನ ಬೇಗ ಜರೂರಾಗಿ ಪೂರ್ಣಗೊಳಿಸ್ತಕ್ಕಂಥದ್ದಕ್ಕೆ ಗಮನ ಹರಿಸಿ ಕಾರ್ಯಕ್ರಮನ ರೂಪಿಸ್ತೀವಿ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ಎಷ್ಟು ತಿಂಗಳಲ್ಲಿ ಇದನ್ನು ಮುಗಿಸ್ಕೊಡ್ತೀರಾ ಬ್ರದರ್ ನೀವು?
ಸರ್, ಫೆಬ್ರವರಿವರೆಗೆ ಮುಗಿಸ್ತೀವಿ ಅಂತ ಹೇಳಿದೆ ಸರ್.
ಹಾಂ, ವಿತಿನ್ ಫೆಬ್ರವರಿ.
ಅದು ವಿತಿನ್ ಫೆಬ್ರವರಿ ಮುಗಿಸ್ತೀವಿ ಸರ್. ನಮ್ಮ ಫೆಬ್ರವರಿ ಟೈಮ್ ಟೈಮ್ ಇದೆ ಸರ್. ಫೆಬ್ರವರಿ ಒಳಗಡೆ ಮುಗಿಸ್ಕೊಡ್ತೀವಿ ಸರ್.
ನಿಮ್ಮ ಇದರ ಟೈಮು ಹದಿನೈದು ಫೆಬ್ರವರಿ ಗಂಟೆ ಇದೆ.
ಹಾಂ, ಫೆಬ್ರವರಿ.
ಫೆಬ್
ಅಲ್ಲ ಸರ್, ಡಿಸೆಂಬರ್ಗಿದೆ. ಇವರು ಒನ್ ಆರ್ ಟೂ ಮಂತ್ಸ್ ನಾನು ಜನವರಿ ಒಳಗೆ ಮುಗಿಸ್ಲೇಬೇಕು ಅಂತ ಹೇಳ್ತಿದ್ದೆ.
ಅಲ್ಲ, ಒಟ್ಟು ಏನೋ ವಾರ್ ಫುಟಿಂಗಲ್ಲಿ ಆಗಬೇಕು ಬ್ರದರ್.
ಏ ಹಂಡ್ರೆಡ್ ಪರ್ಸೆಂಟ್ ಮುಗಿಸ್ತೀವಿ
ಯಾಕೆ
ಹೌದು ಸರ್.
ಸರ್.
ಯಾಕೆ ಯಾಕೆ ಅಂದರೆ ಇಲ್ಲಿ ನಮ್ಮಲ್ಲಿ ನಮ್ಮ ಬಾರ್ ಕೌನ್ಸಿಲ್ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲ ಇದ್ದಾರೆ.
ಹಾಂ,
ಇದು ಏಳು ಕೋರ್ಟ್ ಇದೆ ಅಲ್ವ ಸರ್? ಏಕೆಂದರೆ ಮೊನ್ನೆ ನ್ಯಾಯಾಧೀಶರು, ಗೌರವ ನ್ಯಾಯಾಧೀಶರು ಕಕ್ಷಿ ಇಲ್ಲೆಲ್ಲ ಬರುವಂಥ ಒಂದು ಇದಕ್ಕೆ ಅಲ್ಲಿ ನಿಲ್ಲಕ್ಕೂ ಕೂಡ ಜಾಗ ಆಗ್ತಿಲ್ಲ.
ಹೌದು ಸರ್.
ಆಮೇಲೆ ಏನೋ ಬೇಸಿಗೆ ಬಂತು ಅಂದ್ಬಿಟ್ರೆ ಶೆಡ್ ಒಳಗಡೆ ಕೂರೋಕ್ಕಾಗಲ್ಲ ಅಲ್ಲ. ನ್ಯಾಯಾಧೀಶರಿಗೂ ಕೂಡ ಗೌರವದಿಂದ ಅವ್ರಿಗೂ ಕೂಡ ಕಷ್ಟ ಆಗ್ತದೆ. ಅಲ್ಲಿ ಲಾಯರ್ಸ್ಗಿರ್ಬೋದು.
ಏಳು ಅಲ್ದಲೆ ಇನ್ನೊಂದು ಕೋರ್ಟ್ ಬರ್ತೈತೆ ಏಳು ಅಲ್ದಲೆ ಇನ್ನೊಂದು ಬರ್ತಾ ಇದೆ ಈಗ.
ಆ ಅಲ್ಲ, ಅದು ಗೊತ್ತಾಗ ಬೇರೆ ಇನ್ನೊಂದು ಬರ್ತಾ ಇದೆ ಅಂತಾರೆ. ಒಟ್ಟಾರೆ ಕೂಡಲೇ ಆಗ್ಬೇಕು. ಹಾಂ ಸುಮನ
ಆಯ್ತು.
ಸರ್, ಫೆಬ್ರವರಿಗೆ ಇದೆ, ಅಷ್ಟೊಳಗೆ ಬೇಗನೆ ಮುಗಿಸ್ಕೊಡ್ತೀವಿ. ಮತ್ತೆ ಡ್ರಾಯಿಂಗ್ ಡ್ರಾಯಿಂಗ್ ಇದು ಅಪ್ರೂವಲ್ ಲೇಟ್ ಆಯ್ತು ಸರ್.
ವಾರ ಒಂದು ಟೀಮ್ ಈಗ ಒಂದು ಮಾಡಿ ಬ್ರದರ್.
ಈಗೆಲ್ಲ ಕ್ಲಿಯರ್ ಆಗಿದೆ ಸರ್. ಈಗ
ಈಗ ಫಸ್ಟ್ ಫ್ಲೋರು ಕೂಡ ಬಹುತೇಕ
ಆಯಿತು ಸರ್,
ಎಲ್ಲ ಮುಗಿದಿದೆ,
ರೂಫಿಂಗ್ ಎಲ್ಲ ಆಗಿದೆ.
ಮುಗ್ದಿದೆ ಆಗಿದೆ ಸರ್.
ಕ್ಲಿಯರ್ ಆಗಿದೆ ಸರ್. ಪ್ಲಾಸ್ಟಿಂಗ್ ಎಲ್ಲ ಆಗಿದೆ, ಪ್ಲಾಸ್ಟಿಂಗ್ ಆಗಿದೆ.
ಇನ್ಸೈಡ್ ಪ್ಲಾಸ್ಟಿಂಗ್ ಆಗಿ ಆಗಿದೆ ಸರ್.
ಹೌದಾ? ಮೇಲ್ ಮೇಲ್ಗಡೆದು
ನೆಕ್ಸ್ಟ್ ಡಿಸೆಂಟ್ರಿಂಗ್
ಆ
ಡಿಸೆಂಟ್ರಿಂಗ್
ಮಾಡ್ತಿದ್ದಂಗೆ ಸ್ಟಾರ್ಟ್ ಮಾಡ್ತೀವಿ.
ಡೀಸೆಂಟ್ರಿಂಗ್ ಮಾಡಿಬಿಟ್ಟು ಇಮಿಡಿಯೇಟಾಗಿ
ಮಾಡ್ತಾ ಇದೀವಿ ಸರ್. ಈಗ ಈಗ ಒಂದು ಫಿಫ್ಟೀನ್ ಡೇಸ್ ಆಯ್ತು. ಈಗ ಡಿಸೆಂಟ್ರಿಂಗ್ ಮಾಡಿ ಈಗ ಅದನ್ನು ಪ್ಲಾಸ್ಟಿಂಗ್ ಶುರು ಮಾಡ್ತೀವಿ.
ಅಷ್ಟಿಗೆ ಅದಕ್ಕೆ ಈಗ ಅಷ್ಟರೊಳಗೆ ಹೊರಗಡೆ.
ಅಷ್ಟರೊಳಗೆ ಎಲ್ಲ ಮಾಡ್ತೀವಿ.
ಈಗ ನಾವು ನಿಮ್ಗೆ ಕೇಳೋದಿಷ್ಟೇ ಸರ್, ಫೆಬ್ರವರಿ ಇಪ್ಪತ್ತೆಂಟು ಅಲ್ಲ ಲಾಸ್ಟ್ ತಾನೆ?
ಹಾಂ ಸರ್, ಹಾಂ ಸರ್.
ಹೌದು ಹೌದು ಹೌದು
ಇಪ್ಪತ್ತು ಅಲ್ಲ,
ಅಲ್ಲ, ಇನ್ನೊಂದು ತಿಂಗಳು ಮುಂಚೆ ಆದ್ರೆ ನಮ್ಮ
ಮುಂಚೆನೇ.
ಬೇಗ ಮುಗಿಸ್ಕೊಡ್ತೀವಿ ಸರ್.
ಅಲ್ಲ ನಮ್ಮ
ಜನವರಿ ಮೂವತ್ತು ಆಗ್ಲೇಬೇಕು.
ಹಾಂ ಸರ್, ಹಾಂ.
ಇಲ್ಲದೆ ಹೋದ್ರೆ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಪೂರ್ಣಗೊಳ್ಳಬೇಕು.
ಏ
ಎಷ್ಟು ಸರ್ ವಿಚಾರ? ಅದಕ್ಕೋಸ್ಕರ ಅವನ ಅವನು ಕರ್ಸೆಲ್ಲ ಇದು ಮಾಡಿದ್ವಿ ಸಮ್ಮುಖದಲ್ಲಿ. ಯಾಕೆಂದ್ರೆ ಮೀಡಿಯಾದಲ್ಲಿ ಯಾಕೆ ಕರ್ಸಿದ್ದೀನಿ, ಸಾಕ್ಷಿ ಇರಬೇಕು ಅಂತ ಅದಿರೋ ವಿಚಾರ ಅಲ್ವೇ?
ಅರ್ಜೆಂಟ್ ಅಂತ ಹೇಳಿ ಕೆಲಸ ನೀಟಾಗಿ ಮಾಡ್ತೀವಿ, ಯಾಕೆಂದ್ರೆ ಇದು ಶಾಸಕ ಬಡ
ಇಲ್ಲ ಇಲ್ಲ, ಮುಗಿಸ್ತೀವಿ ಸರ್.
ಸುಮಾರು ಹನ್ನೆರಡು ಹದಿಮೂರುವರೆ ಸಾವಿರ ಕೇಸ್ ಇದೆ ಈಗ.
ಆಮೇಲೆ
ಹದಿಮೂರು
ಎಲ್ಲ ಕ್ಲೀನಾಗಿ ಕೆಲಸ ಮಾಡಿ
ಇನ್ನೊಂದು
ಸಾವಿರದ ಏನು
ಸರ್, ಮಾತಾಡೋದು
ಎಕ್ಸ್ಟೆಂಡ್ ಮಾಡಿಬಿಟ್ರೆ ಮತ್ತೆ
ಮತ್ತೆ
ಚೆನ್ನಾಗಿ ಕೆಲಸ.
ಫೆಬ್ರವರಿ ಮತ್ತೆ ಎಕ್ಸ್ಟೆಂಡ್ ಮಾಡಿಬಿಟ್ರೆ.
ಅಲ್ಲ, ನೀವೇ ನೋಡಿ ಕ್ವಾಲಿಟಿ ಏನಾದ್ರು ಅದಕ್ಕೆ ನೀವೇ ನಮ್ಮ ಬಾರ್ ಕೌನ್ಸಿಲ್ ಅವರು ಕೂಡ ಸೂಚನೆ ಕೊಡಿ.
ಅಲ್ಲ, ಇಲ್ಲಿವರೆಗೆ ಏನು ಕ್ವಾಲಿಟಿ ಬಗ್ಗೆ
ನಮಗೇನು
ಎಲ್ಲ ಕ್ಯೂರಿಂಗು
ಜಕಾರಿಲ್ಲ, ಇನ್ನು ಮುಂದಕ್ಕೆ ಏನೇ ಬರಲಿ, ಇಲ್ಲಿವರೆಗೆ ಕಂಪ್ಲೇಂಟ್ ಇಲ್ಲ.
ಕ್ವಾಲಿಟಿ ವಿಚಾರದಲ್ಲಿ
ಕೆಲಸ ಮಾಡ್ತಾರೆ.
ಎಲ್ಲ ಚೆನ್ನಾಗಿ ಮಾಡ್ತಾರೆ ಸರ್.
ಕ್ಯೂರಿಂಗ್ ಮಾಡಲ್ಲ. ಈಗ ಸೆಂಟ್ರಿಂಗ್ ಇವೆಲ್ಲ ಎಂತದ್ದು ಸೈಡ್ ಇವೆಲ್ಲ ವಾಲ್ ಹಾಕಿರ್ತಾರಲ್ಲ, ಯಾವುದೇ ಒಂದು ವಾಲ್
ಎಲ್ಲ ಕ್ಯೂರಿಂಗ್ ಕಾಂಪೌಂಡ್ ಹಾಕ್ತೀವಿ ಸರ್. ಈಗ ಮೊದಲಂಗಿಲ್ಲ, ಈಗ ಎಲ್ಲ ಕ್ಯೂರಿಂಗ್ ಕಾಂಪೌಂಡ್ ಹಾಕ್ತೀವಿ, ಪ್ಲಸ್ ಕ್ಯೂರಿಂಗು ಮಾಡ್ತೀವಿ ಈಗ.
ಅಲ್ಲ, ಸ್ವಲ್ಪ ಕ್ಯೂರಿಗೆ ಹೆಚ್ಚಿಗೆ ಗಮನ ಹರ್ಸಮ್ಮ.
ಏ ಇಲ್ಲ ಇಲ್ಲ, ಅಲ್ಲಿ ನೋಡಿ ಮೇಲೆ ಈಗ
ಆಯ್ತು, ಓಕೆ, ನೀವು ಹೇಳ್ತಾ ಇರೋದು ಒಳ್ಳೇದೇನೆ.
ಅಂದ್ರೆ ಚಿಕ್ಕ ಚಿಕ್ಕದು ಮಾಡ್ತೀರಲ್ಲ ಸರ್, ಅದು ಮಾತ್ರ ನಾವ್ ಹೇಳ್ತೀರ. ನೀವು ಟೋಟಲ್ ಇರೋದಕ್ಕೆ ಹಾಕ್ಬಿಡ್ತೀರಾ, ಚಿಕ್ಕ ಚಿಕ್ಕ ವಾಲ್ ಹಾಕ್ತಿರಲ್ಲ ಅವುಗಳು.
ನೀವು ವೇಟ್, ನಾವು ಇಡ್ಬೇಕಂತ ಹೇಳ್ತಾ ಇಲ್ಲ.
ಸರ್, ಈಗ ಸ್ಟ್ರಕ್ಚರ್ ನೂರು ವರ್ಷ ಇರ್ತದೆ.
ಸ್ಮಾಲ್ ವಾಲ್ಗಳಿಗೆ ಸ್ಮಾಲ್ ವಾಲ್ಗಳು
ಹಾ, ಯಾವನು ಮಾಡಲ್ಲ, ಕಟ್ಬಿಟ್ಟು ನಿಲ್ಸ್ಬಿಟ್ಟು ಮೇಲ್ಗಡೆ ಪಿಲ್ಲರ್
ಹಾ, ಸ್ಟ್ರಕ್ಚರ್ ನೂರು ವರ್ಷ ಇರ್ತದೆ,
ಓಕೆ
ಹಾಕ್ಬಿಟ್ಟು.
ಅಲ್ಲಿವರೆಗೂ ಇದ್ದೇ ಇರ್ತದೆ.
ಮಾಡ್ಸನ್ ಬಿಡಿ ಬ್ರದರ್. ಆಯ್ತು, ಲಿಫ್ಟ್ ಓಟಿಸ್ ಮಾಡಿ ಹುಷಾರ್ ಕಣಪ್ಪ ರೈಟ್ಗೆ.
ಅದಕ್ಕೆ ಮೇಲೆ ಬೇಡ.
ಅಲ್ಲ ಅಲ್ಲ
ಅಪ್ಲೋಡ್ ಮಾಡ್ತೀವಿ ಓಟಿಸು, ಕೋನೆ, ಪಿಲ್ಲರ್ಸ್ ಎಲ್ಲ.
ಇಲ್ಲ ಇಲ್ಲ, ಒಂದು ಮಾಡಿ ಸರ್, ಓ ಟಿ ಸಿ.
ಓಟಿಸು.
ಈಗ ರುಕ್ಮಿಣಿ ಅವರೇ, ಆ ಲಿಫ್ಟು ಓ ಟಿ ಸಿ ಹಾಕ್ಲಿ, ಸರ್ವಿಸ್ ಚೆನ್ನಾಗಿರ್ತದೆ.
ಹಾಂ, ಸರಿ ಸರ್. ಹೌದು ಸರ್, ಆಯ್ತು.
ಅಲ್ಲ, ಸರ್ವಿಸ್ ಚೆನ್ನಾಗಿರ್ತದೆ.
ಆಯ್ತು.
ಈ ಗೌರ್ಮೆಂಟಲ್ಲೂ ಕೂಡ ಎಲ್ಲ ವಿಧಾನಸೌಧದಿಂದ ಹಿಡಿದು ಎಲ್ಲ ಕಡೆ ಓ ಟಿ ಸಿ. ನಾವು ಇವನು ವಕೀಲ ಸಂಘದಲ್ಲೂ ಕೂಡ ಓ ಟಿ ಸಿ. ಆಮೇಲೆ ಸರ್ವಿಸ್ ಚೆನ್ನಾಗಿರುತ್ತೆ.
ಇಲ್ಲ, ಓಟಿಸೆ ಮಾಡ್ತೀವಿ,
ಆಯ್ತು.
ನಮ್ಗೆ.
ಓಟಿಸೆ ಮಾಡ್ತೀವಿ.